ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ಮಾಡೋಕೆ ಹೊರಟಿರೋದು ಮ್ಯಾಗಿ. ಅದಕ್ಕೆಲ್ಲ ಏನೇನು ಐಟಮ್ ಬೇಕು ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಇವತ್ತು ಮ್ಯಾಗಿ ಮಾಡ್ತಾಯಿದ್ದೀನಿ. ಅದಕ್ಕೇನೇನು ಐಟಮ್ಸ್ ಬೇಕು ಅಂದರೆ ಬೀನಿಸು, ಕ್ಯಾರೆಟು, ಕರಿಬೇವಿನ ಎಲೆ ಮತ್ತು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಟೊಮೊಟೊ, ಈರುಳ್ಳಿ, ಇಷ್ಟು ಐಟಮ್ಸ್ ಬೇಕು. ಸೊ ನಾನೀಗ ಆಲ್ರೆಡಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಬಿಸಿನೀರಿಗೆ ನಾನು ಸಿಕ್ಸ್ ಪ್ಯಾಕ್ ಮ್ಯಾಗಿ ಬರುತ್ತಲ್ಲ, ಅದು ಮ್ಯಾಗಿ ಪ್ಯಾಕೆಟ್ ತಂದು ಆಲ್ರೆಡಿ ಮ್ಯಾಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ನೀರು ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಸ್ವಲ್ಪ ತಿಕ್ಕಾಗಿದ್ದರೆ ನೀವು ಬೇಕಾದ್ರೆ ಆಮೇಲೆ ಬೇಕಾದ್ರೆ ನೀರು ಹೆಚ್ಚಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗಾಗಲೇ ಅದು ಸೈಡಲ್ಲಿ ಬೇಯ್ತೈತೆ. ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಆಯಿಲ್ ಹಾಕೊಂಡಾದ್ಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಮ್ಯಾಗಿ ಮಧ್ಯೆ ಸ್ವಲ್ಪ ಅದು ಜಾಸ್ತಿ ಸಾಸಿವೆ ಸಿಕ್ಕರೆ ಒಂಥರ ಚೆನ್ನಾಗಿರಲ್ಲ, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ನಾನು ಆರು ಜನಕ್ಕೆ ಮಾಡ್ತಾ ಆರು ಪ್ಯಾಕೆಟ್ ಹಾಕಿ ಮಾಡ್ತಾಯಿರೋದು. ಆರು ಪ್ಯಾಕೆಟ್ ಅಂದರೆ ತುಂಬ ಜನ ಇದ್ದಾರೆ, ಅದಕ್ಕೋಸ್ಕರ ಸಾಸಿವೆ ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನೆಕ್ಸ್ಟು ಅದಕ್ಕೆ ಕರ್ಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಎಲೆ ಆದಷ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಫ್ಲೇವರ್ ಬೇರೆ ಥರ ಇರುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಉದ್ದುದ್ದಾಕಿ ಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಮಕ್ಕಳೇನಾದ್ರು ಮನೇಲಿದ್ದರೆ ಹುಷಾರಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಮೆಣ್ಸಿನ್ಕಾಯಿ ಮಕ್ಕಳು ತಿನ್ನಲ್ಲ. ಕ್ಯಾರೆಟು ಮ ಕ್ಯಾರೆಟು ಮತ್ತು ಬೀನಿಸ್ ಇವೆಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಆಲ್ರೆಡಿ ಬೀನಿಸು ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ, ಸ್ಲೈಸಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೂ ಅಷ್ಟೇ ತುಂಬ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ, ತುಂಬ ಅದ್ಭುತವಾಗಿ ಬರುತ್ತೆ. ನೋಡಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕ್ಯಾರೆಟು ಮತ್ತು ಬೀಟ್ರೋದು ಕ್ಯಾರೆಟು ಮತ್ತು ಇದು ಏನಪ್ಪ ಬೀನಿಸು ಎಲ್ಲ ಚೆನ್ನಾಗಿ ಸ್ವಲ್ಪ ಶಾಲ್ಟಲ್ಲಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಮೂತ್ ಆದರೆ ಏಜ್ ಆಗಿರೋರು ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಇನ್ನು ನಾವೇನು ನಾವಾದರೂ ಈಗ ಹೆಂಗೋ ಮೇಂಟೈನ್ ಮಾಡ್ಬೋದು, ಏಜ್ ಆಗಿರೋರು ತಿನ್ನಲ್ಲ, ಚೆನ್ನಾಗಿ ಬೆಂದಿದ್ರೆ ತಿಂತಾರೆ. ನೆಕ್ಸ್ಟು ನಾನು ಇದಕ್ಕೆ ನೆಕ್ಸ್ಟು ನಾನು ಇದಕ್ಕೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬೆಂದಷ್ಟು ರುಚಿ ಜಾಸ್ತಿ. ಜಾಸ್ತಿ ಅಂದರೆ ತೀರಾ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ನಾನು ಅದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಏಕೆ ನಾನು ವೀಡಿಯೋ ಕಟ್ ಮಾಡಿದ್ದೀನಿ, ನೋಡಿಕೊಂಡು ನೀವು ಕ್ಲೀನಾಗಿ ಬೆಂದಾದಮೇಲೆ ನೀವು ಬೇಕಾದ್ರೆ ಮ್ಯಾಗಿ ಆ್ಯಡ್ ಮಾಡ್ಕೊಳ್ಳಿ. ಮ್ಯಾಗಿನ ನೋಡಿ, ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಸಿಕ್ಸ್ ಪ್ಯಾಕೆಟ್ ಹಾಕಿದ್ದೀನಿ ಅಂತ. ದೊಡ್ಡದು ಬರುತ್ತಲ್ಲ, ಅದ್ರಲ್ಲಿ ಸಿಕ್ಸ್ ಇತ್ತು, ಸಿಕ್ಸ್ ಪ್ಯಾಕೆಟ್ ಪೂರ್ತಿ ಹಾಕಿದ್ದೀನಿ.
ಅದೇ ರೀತಿ ಅದ್ರ ಪೌಡ್ರ್ ಇರುತ್ತಲ್ಲ, ಮಸಾಲ ಟೇಸ್ಟಿಂಗ್ ಪೌಡ್ರದು, ಅದು ಹಾಕಿದ್ರೇ ಫುಲ್ಲು ಟೇಸ್ಟು ಕೊಡೋದು ಮ್ಯಾಗಿ. ಸೊ ಆರನ್ನೂ ಹಾಕಿಡ್ತೀನಿ, ಆರು ಪ್ಯಾಕೆಟ್ಗೆ ಆರು ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ನಾನು ಆರು ಪ ಆರು ಪುಡಿನೂ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಆಲ್ರೆಡಿ ಹಾಕಿದ್ದೀನಿ, ಅದು ಬೇಯೋಕೆ ಹಾಕಿದೆ, ಇದು ಫ್ಲೇವರ್ಗೆ ಹಾಕ್ತಾಯಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ. ನಾವಂತೂ ಮಾಡೋದು ಈಗಲೇ ಹೀಗೆ ಮನೇಲಿ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ನಿಮ್ಗೆ ಯಾವ್ಯಾವ ರೀತಿ ವೀಡಿಯೋ ಬೇಕು ಅದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಬೇಗನೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದೇನಿಲ್ಲ, ಮಾಡೇ ಮಾಡಿ ತೋರಿಸ್ತೀನಿ. ನೀವು ನನ್ನ ಕಮೆಂಟ್ ಹಾಕಿ, ನಾನು ನಾನು ಏನೇನು ಗೊತ್ತು ಎಲ್ಲನೂ ನಾನು ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್ ಹೇಗೆ ಬರ್ತೈತೆ ಅಂತ. ಏನಪ್ಪ ಅಂತಂದರೆ ಸ್ವಲ್ಪ ಮಾಡುವಾಗ ನಿಧಾನಕ್ಕೆ ಮಾಡಿ ಅಡುಗೆನ. ಯಾವತ್ತೂ ಅವತ್ತವತ್ರಾಗ ಮಾಡೋಕ್ಕೋದ್ರೆ ಅಡುಗೆ ರುಚಿನೇ ಬೇರೆ, ನಿಧಾನಕ್ಕೆ ಮಾಡಿದ್ರೆ ಅದ್ರ ರುಚಿನೇ ಬೇರೆ. ಅವತ್ತವತ್ರಕ್ಕೆ ಮಾಡಿದ್ರೆ ಕೆಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ಮಾಡಿ. Thank you so much.